ಇದೇ ಜನವರಿ 27ರಿಂದ 2 ದಿನಗಳವರೆಗೆ ಅದ್ದೂರಿಯಾಗಿ ನಡೆಯಲಿರುವ ದರೂರ ಉತ್ಸವದ ಬಗ್ಗೆ ಮಾಧ್ಯಮಗೋಷ್ಠಿ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಶಿಕ್ಷಣ ಕಾಶಿ ಎಂದು ಪ್ರಸಿದ್ಧಿ ಹೊಂದಿರುವ ಹಾರೋಗೇರೆ ಪಟ್ಟಣದ ಪ್ರತಿಷ್ಠಿತ ಶ್ರೀ ಋಷಭೇಂದ್ರ ಶಿಕ್ಷಣ ಸಂಸ್ಥೆ ಹಾರೋಗೇರೆ ಇಲ್ಲಿ 2 ದಿನಗಳ ಕಾಲ ಅದ್ದೂರಿಯಾಗಿ ದರೂರು ಉತ್ಸವ ಕಾರ್ಯಕ್ರಮ ಅತಿ ಸಡಗರ ಸಂಭ್ರಮದಿಂದ ಜರುಗಲಿದೆ ಎಂದು ಸಂಸ್ಥೆಯ ಕಾರ್ಯದರ್ಶಿಗಳಾದ VS Malgi ಅವರು ಮಾಧ್ಯಮಗೋಷ್ಠಿಯಲ್ಲಿ ಕಾರ್ಯಕ್ರಮದ ಕುರಿತು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ, ಮಠಾಧೀಶರಿಂದ ಪ್ರವಚನ ಬೋಧನೆ, ಕಾರ್ಯಕ್ರಮಕ್ಕೆ ಸಾಹಿತಿಗಳು ಮತ್ತು ರಾಜಕೀಯ ಮುಖಂಡರು ಆಗಮಿಸಲಿದ್ದಾರೆ ಎಂದು ಹಾಗೂ ಶಿಕ್ಷಣ ಕ್ಷೇತ್ರದಲ್ಲಿ ಉತ್ತಮ ಸೇವೆ ಸಲ್ಲಿಸಿದ ಶಿಕ್ಷಕರಿಗೆ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ನಮ್ಮ ದರೂರು ಸಂಸ್ಥೆಯಿಂದ ನೀಡುತ್ತೇವೆ ಹಾಗೂ ನಮ್ಮ ಸಂಸ್ಥೆ ಮಕ್ಕಳಿಂದ, ಸಂಸ್ಥೆ ಸಿಬ್ಬಂದಿಗಳಿಂದ ರಕ್ತದಾನ ಶಿಬಿರ ಹಮ್ಮಿಕೊಂಡಿದ್ದೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ದರೂರು ಶಿಕ್ಷಣ ಸಂಸ್ಥೆಯ ಸಲಹಾ ಸಮಿತಿ ಎಲ್ಲ ಸದಸ್ಯರು ಮತ್ತು ಕನ್ನಡ ಹಾಗೂ ಇಂಗ್ಲಿಷ್ ಮಾಧ್ಯಮದ ಪ್ರಾಥಮಿಕ, ಪ್ರೌಢ ಹಾಗೂ ಕಾಲೇಜು ವಿಭಾಗದ ಎಲ್ಲ ಶಿಕ್ಷಕರು ಉಪಸ್ಥಿತರಿದ್ದರು.
ರಕ್ತದಾನ ಶಿಬಿರ 100ಕ್ಕೂ ಹೆಚ್ಚು ನಮ್ಮ ವಿದ್ಯಾರ್ಥಿಗಳು ಮತ್ತು ಸಿಬ್ಬಂದಿಯವರು ರಕ್ತದಾನ ಮಾಡ್ತಾರೆ. ಅನಂತರ ಅವರ ಜಯಂತ್ಯೋತ್ಸವದ ಕಾರ್ಯಕ್ರಮ ನಡೀತದೆ 28ಕ್ಕೆ. ಇದನ್ನು ಕೂಡ ಒಂದು 8 ವರ್ಷಗಳಿಂದ ಒಂದು ಏನು ಮಾಡ್ತಾ ಇದ್ದೀವಿ ಅಂತಂದರೆ, ಈ ಭಾಗದಲ್ಲಿ ಅತ್ಯುತ್ತಮ ಶೈಕ್ಷಣಿಕ ಸೇವೆ ಸಲ್ಲಿಸಿದ ಒಬ್ಬ ಶಿಕ್ಷಕರಿಗೆ ನಾವು ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ. ಈ ಸಲ KS Patil ಪ್ರಾಥಮಿಕ ಶಾಲೆ ಬೋರ್ಗಾಂವ್ ಅಲ್ಲಿಯ ಆದರ್ಶ ಶಿಕ್ಷಕರಾಗಿರುವ ಮಹಂತೇಶ್ ಹರ್ಗಾಪುರ ಅವರಿಗೆ BR Darur ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ. ಅದರ ಜೊತೆಗೆ ನಮ್ಮ ಸಂಸ್ಥೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಶ್ರೀಮತಿ ಸುರೇಖಾ ಕೃಷ್ಣಪ್ಪ ಕದಂ ಅವ್ರಿಗೂ ಕೂಡ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಾ ಇದ್ದೀವಿ. ಇದರ ಜೊತೆಗೆ ಅನೇಕ ಚಟುವಟಿಕೆಗಳು, ಶೈಕ್ಷಣಿಕ ಚಟುವಟಿಕೆಗಳು, ಸಾಂಸ್ಕೃತಿಕ ಚಟುವಟಿಕೆಗಳು ನಡೀತಾವ. ಹೋದ ವರ್ಷ ನಾವು ಸಾಹೇಬರ ಹೆಸರಿನೊಳಗೆ ಒಂದು ವಿನೂತನವಾದ ಕಾರ್ಯಕ್ರಮವನ್ನು ಆರಂಭ ಮಾಡಿದ್ದೀವಿ. ಅದು ಯಾವುದು ಅಂತಂದ್ರೆ ಶಿಕ್ಷಕ ಕಲ್ಯಾಣ ನಿಧಿ ಅಂತ. ಈ ಹಿಂದೆ ಸಮಾಜ ಕಲ್ಯಾಣ ನಿಧಿಯನ್ನು ಮಾಡಿದ್ದೀವಿ. ಹೋದ ವರ್ಷ ಶಿಕ್ಷಕ ದುಡಿತಕ್ಕಂಥ ನಮ್ಮ ಚೇರ್ಮನ್ರು ಗಿರೀಶ್ ದರೂರ್ ಅವರು, RS ಅವ್ರಿಗೆ ಬಲಗೈಯಾಗಿ ನಿಂತ್ಕೊಂಡು ಮಾರ್ಗದರ್ಶನವನ್ನು ಮಾಡ್ತಕ್ಕಂಥ ಹಿರಿಯರು RS L Shetty ಅವರು ಈ ವರ್ಷ ಆಡಳಿತಾಧಿಕಾರಿ ಅಂತ ಮೊನ್ನೆ SL Jadhav sir ಅವರು ನೇಮಕ ಆಯ್ತು. ಈಗ ಮತ್ತೊಂದು ತಮಗೆಲ್ಲ ಸಂತೋಷದ ಸಂಗತಿ ಅಂದರೆ 3 ಜನ ಪ್ರಿನ್ಸಿಪಾಲರು ಹೊಸಬರು, ಬಾವಿ ಸರ್ ಇದೇ ತಾನೇ ನೇಮಕ ಆದರು, ಚನ್ನಬಸವ.